ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ನೀವೇ ಗತಿ ದೇವಾ ನನ್.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಿಮಗೆ ಪ್ರತಿದಿನ ಎಲ್ಲೆಲ್ಲಿ ಉಚಿತವಾಗಿ ಊಟ ಕೊಡ್ತಾರೆ ಮತ್ತೆ ಎಲ್ಲಿ ಕಡಿಮೆ ಪ್ರೈಸ್ ಅಲ್ಲಿ ಊಟ ಸಿಗುತ್ತೆ ಪ್ರತಿಯೊಂದು ಅಪ್ಡೇಟ್ ನಾವು ನಮ್ಮ ಚಾನಲ್ಗಳಲ್ಲಿ ಕೊಡ್ತಾ ಇದೀವಿ. ಸೊ ನೋಡ್ತಾ ಇರಲ್ಲ, ಇಲ್ಲಿ ನಾನು ಈಗ ಎಲ್ಲಿ ಬಂದಿನಪ್ಪ ಅಂದ್ರೆ ಗಾಂಧಿನಗರದಲ್ಲಿ ಇದ್ದೀನಿ. ಗಾಂಧಿನಗರ ಅಂದ್ರೆ ಫ್ರೀಡಂ ಪಾರ್ಕ್ ಏನಿದೆಯೋ ಆ ಫ್ರೀಡಂ ಪಾರ್ಕ್ ಪಕ್ಕದಲ್ಲಿ ಬಂದ್ರೆ ಲೆಫ್ಟ್ ಗೆ ಒಂದು ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ, ಅಂದ್ರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಸೊ ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಏನಪ್ಪಾ ಅಂತಂದ್ರೆ ಯಾವಾಗ್ಲೂ ಅಂದ್ರೆ ಪ್ರತಿ ಶನಿವಾರ ಉಚಿತವಾಗಿ ಪ್ರಸಾದದ ಮುಖಾಂತರ ಎಷ್ಟೋ ಜನರ ಹಸಿವನ್ನ ನೀಗಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ದೇವರ ಪ್ರಸಾದ ಕೊಡೋದ್ರ ಮುಖಾಂತರ, ಹೊಟ್ಟೆ ತುಂಬಾ ಪ್ರಸಾದ ಕೊಡೋದ್ರ ಮುಖಾಂತರ ಎಷ್ಟೋ ಜನರ ಬಡವರ ಹಸಿವು ಮತ್ತೆ ಎಷ್ಟೋ ಜನ ಆಟೋ ಡ್ರೈವರ್ಗಳ ಹಸಿವನ್ನ ನೀಗಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಬನ್ನಿ, ಇಲ್ಲಿ ಜನ ಏನೇನು ಹೇಳ್ತಾರೆ ಮತ್ತೆ ಯಾವ ರೀತಿ ನಡೆಸ್ತಾರೆ, ಎಷ್ಟು ದಿನಕ್ಕೊಂದೊಮ್ಮೆ ನಡೆಸ್ತಾರೆ, ಮತ್ತೆ ವರ್ಷಕ್ಕೊಂದ್ಸಲ ವಿಶೇಷವಾಗಿ ಊಟವನ್ನು ಕೊಡ್ತಾರಂತೆ ಮಕರ ಸಂಕ್ರಾಂತಿ ದಿನ. ಸೊ ಪ್ರತಿಯೊಂದು ತಿಳ್ಕೊಂತ ಹೋಗೋಣ ಬನ್ನಿ. ಪ್ರಸಾದ ಈಗ ಫಸ್ಟ್ ಟೈಮ್ ಬಂದಿರೋದು ಅಥವಾ ಮುಂಚೆ ಗೊತ್ತಿತ್ತ? ಇಲ್ಲಿ
ಇಲ್ಲ ಸರ್, ನಾವು ಬಂದಾಗೆಲ್ಲ ತಿಂತೀವಿ ಸರ್.
ಬಂದಾಗೆಲ್ಲ ತಿಂತೀರಾ?
ಹೌದು ಸರ್, ಈ ಕಡೆ ಕೊಡ್ತಾ ಇದ್ರೆ ಪ್ರಸಾದ ಚೆನ್ನಾಗಿದೆ ಸರ್, ದೇವ್ರ ಪ್ರಸಾದ ಅಲ್ವಾ ಸರ್.
ಹಾ, ಟೇಸ್ಟ್ ಎಲ್ಲ ಹೇಗಿದೆ ಸರ್ ದೇವರ ಪ್ರಸಾದ? ಹಾ, ಪ್ರಸಾದ ಪ್ರಸಾದನೇ.
ನಿಮಗೆ ಪ್ರಸಾದ ಪ್ರಸಾದ ಅಂತಾರೆ ತಿನ್ಬೇಕಲ್ವ ಸರ್, ಚೆನ್ನಾಗಿರುತ್ತೆ.
ಹೌದು. ಆಮೇಲೆ ಸರ್, ಇವಾಗ ನೀವು ಈಗ ಎಲ್ಲೋ ಒಂದ್ ಕಡೆ ಹೋಗ್ತಾ ಇರ್ತೀರಾ, ಆಟೋದವ್ರು ಅಂದ್ರೆ ಎಲ್ಲಿ ಬೇಕಾದ್ರೂ ಇರ್ತೀರಾ, ಯಾವ ಏರಿಯಾದಲ್ಲಿ ಬೇಕಾದ್ರೂ ಇರ್ತೀರಾ.
ಹ್ಞೂ ಹೇಳಿ ಹೌದು ಹೌದು,
ಸೊ ನೀವು ಹೋದ್ ಕಡೆ ಈ ತರ ಸಿಗೋದ್ರಿಂದ ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ?
ಅನುಕೂಲ ಸರ್, ದುಡ್ಡು ಉಳ್ದಂಗೆ ಆಗುತ್ತೆ, ದಿವಸ ನೂರು ರೂಪಾಯಿ ಉಳ್ದಂಗೆ ಆಗುತ್ತೆ ಸರ್.
ಹಾ, ಆಲ್ಮೋಸ್ಟ್ ಒಂದ್ ನೂರು ರೂಪಾಯಿ ಉಳ್ಕೊಬಿಡುತ್ತೆ.
ಕಡಿಮೆ ಆಗುತ್ತೆ.
ನಿಮ್ಮ ದುಡಿಮೆನಲ್ಲಿ ಒಂದ್ ನೂರು ರೂಪಾಯಿ ಹೋಗ್ತಾ ಇತ್ತು, ಅದೊಂದು ಉಳ್ಕೊಳ್ಳುತ್ತೆ.
ಹೌದು ಹೌದು, ಈ ಹೋಟ್ಲಲ್ಲಿ ಹೋಗಿ ತಿಂತಿದ್ವಿ ಸರ್, ಪ್ರಸಾದ ಅಂತ ತಿಂತೀವಿ, ಹೊಟ್ಟೆ ಹೊಟ್ಟೆ ತುಂಬಾನು ಬರುತ್ತೆ.
ಹಾ,
ನಮ್ಗೆ ಎರಡು ಎರಡು ಥರ ಅನುಕೂಲ ಆಗುತ್ತೆ ಸರ್.
ಹ್ಮ್ ಹ್ಮ್
ಹ್ಞೂ ಹಾಗೆ ತೊಂದರೆ ಏನಿಲ್ಲ ಸರ್. ನಾವು ಈ ದೇವಸ್ಥಾನಗಳು ಎಲ್ಲಿ ಕೊಡ್ತಾರೆ ಎಲ್ಲ ಊಟ ಮಾಡ್ತೀವಿ ಸರ್, ತೊಂದರೆ ಏನಿಲ್ಲ.
ಹಾ,
ನಿಮ್ಗೆ ಯಾವ ದೇವರು ಈ ದೇವರು ಎಲ್ಲ ಊಟ ಮಾಡ್ತೀವಿ.
ಶನಿವಾರ ಶನಿವಾರ ಮಾಡ್ತೀವಿ.
ಶನಿವಾರ ಶನಿವಾರ ಎವ್ರಿ ಸ್ಯಾಟರ್ಡೆ.
ಹೌದು ಹೌದು,
ಓಕೆ, ಏನ್ ವಿಶೇಷ ಸರ್ ಈ ತರ ಪ್ರಸಾದ?
ದೇವಸ್ಥಾನದ ವಿಶೇಷ ಸರ್, ನಮ್ದೇನು ವಿಶೇಷ ಇಲ್ಲ ಸರ್. ಒಂದೊಂದ್ ಥರ ಮಾಡ್ತೀವಿ, ಇದೆ ಅಂತ ಹೇಳಕ್ಕಾಗಲ್ಲ. ಬಂದಾಗ ಏನ್ ಮಾಡ್ತೀವಿ, ಪ್ರಸಾದ ಅದು ಕೊಡ್ತೀವಿ. ಹಾ, ಪಲಾವು, ಪೊಂಗಲ್ಲು, ಬಿಸಿಬೇಳೆಭಾತು, ಉಪ್ಪಿಟ್ಟು ಥರ ಒಂದೊಂದು ವಾರ ಒಂದೊಂದು ಮಾಡ್ತೀವಿ ಸರ್.
ಹನ್ನೊಂದು ಗಂಟೆ ಮೇಲೆ ಸರ್.
ಒಂದು ಒಂದು ಐನೂರಿಂದ ಆರ್ನೂರು ಜನ ಊಟ ಮಾಡ್ತಾರೆ
ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ?
ಸರ್. ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ಕೊಡೋ ಅಷ್ಟೊತ್ತು ಹನ್ನೊಂದುವರೆ, ಪೂಜೆ ಆದಾದ್ಮೇಲೆ ಕೊಡ್ತೀವಿ. ಹನ್ನೊಂದುವರೆಯಿಂದ ಒಂದು ಹನ್ನೆರಡುವರೆ ಒಂದು ಗಂಟೆವರೆಗೂ ಆಗುತ್ತೆ. ಚೆನ್ನಾಗಿದೆ ಅಂತಂತ ಹೇಳ್ಬಿಟ್ಟು ಹೋಗ್ತಾರೆ. ಪ್ರಸಾದ ಅಂದ್ರೆ ಯಾರು ಬೇರೆ ಏನು ಹೇಳಲ್ಲ. ಏನೋ ಬೇರೆ ಫಂಕ್ಷನ್ಗಳು ಮಾಡಿದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ದೇವಸ್ಥಾನದ ಯಾರು ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಎಲ್ಲ ಚೆನ್ನಾಗಿದೆ ಅಂತಂದ್ರೆ ಹೇಳ್ಬಿಟ್ಟು ಹೋಗ್ತಾರೆ.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು?
ಸರ್, ನಮಗೆ ಗೊತ್ತಿರೋ ಪ್ರಕಾರ ನಾನು ಬರ್ತಾ ಇರೋದ್ರಿಂದ ಇಪ್ಪತ್ತು ವರ್ಷ ಆಗಿದೆ.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹಾ, ಅದಕ್ಕಿಂತ ಮೊದ್ಲಿಂದಾನೇ ಇದೆ. ನಾನು ಬಂದು ಇಪ್ಪತ್ತು ವರ್ಷ ಆಗಿದೆ.
ನಿಮಗೆ ಗೊತ್ತಿರಂಗೆ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ.
ಹಾ
ಪ್ರತಿ ಶನಿವಾರ ನೀವು ಹತ್ತುವರೆಗೆ ಡೈಲಿ ಪ್ರಸಾದ.
ಹಾ.
ಇದು ಅಡ್ರೆಸ್ ಹೇಳ್ತೀನಿ ಸರ್ ಹಾಗೆ.
ಸರ್, ಗಾಂಧಿನಗರ ಆರನೇ ಕ್ರಾಸು, ಫ್ರೀಡಂ ಪಾರ್ಕ್ ಪಕ್ಕ.
ಫ್ರೀಡಂ ಪಾರ್ಕ್ ಆಪೋಸಿಟ್.
ಹಾಂ.
ಓಕೆ ಸರ್, ಒಳ್ಳೆದಾಗಲಿ.
ಸ್ವಲ್ಪ
ಏನಾದ್ರು ಮಾತಾಡ್ತಾರ?
ಅಣ್ಣ ಮಾತಾಡಿ. ಇದೇ ಫಸ್ಟ್ ಟೈಮ್ ಬಂದಿರೋದಾ?
ಸರ್ ಹೌದು, ಇದೆ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಗೊತ್ತಿತ್ತ ಇಲ್ಲಿ ಈ ತರ ಪ್ರಸಾದ ಕೊಡ್ತಾರಂತ?
ಸರ್ ಇಲ್ಲ, ಬರ್ತಾ ಇದ್ದೋ, ಪ್ಯಾಸೆಂಜರ್ ಬಿಟ್ಟು ಹಂಗೆ ಬಂದು ನೋಡ್ದೋ, ಕೊಡ್ತಾ ಇದ್ದಾರಲ್ಲ ಸರಿ ಪ್ರಸಾದ ತಗೊಂಡು ಬಂದು.
ಸರ್, ಈ ತರ ನಿಮ್ಗೆ ಹೋದ್ ಕಡೆ ಒಂದು ಮಧ್ಯಾಹ್ನ ಟೈಮು, ಬೆಳಿಗ್ಗೆ ಟೈಮ್ ಈ ತರ ಸಿಕ್ಕರೆ ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ?
ಹೌದು, ತುಂಬ ಹೆಲ್ಪ್ ಆಗುತ್ತೆ. ಕೆಲವು ಕಡೆ ನಮಗೆ ಊಟನೇ ಇರಲ್ಲ, ಯಾಕಂದ್ರೆ ಯಾವ ಟೈಮಲ್ಲಿ ಎಲ್ಲಿರ್ತೀವಿ ಅಂತ ಹೇಳೋದಕ್ಕಾಗಲ್ಲ. ಎಲ್ಲಿ ಬಾಡಿಗೆ ಸಿಗ್ತದೋ ಅಲ್ಲಿ ಹೋಯ್ತಾ ಇರ್ತೀವಿ. ಒಂದೊಂದು ಕಡೆ ಊಟ ಮಾಡ್ತೀವಿ ಅಂದ್ರೆ ಕಾಸು ಇರ್ತದೆ, ಊಟ ಸಿಗಲ್ಲ. ಅಂದ್ರೆ ಇಂಥ ಕಡೆ ನಮಗೆ ತುಂಬ ಹೆಲ್ಪ್ ಆಗ್ತಿದೆ. ನಮ್ಮಂಥ ಆಟೋ ಡ್ರೈವರ್ಗಳಿಗೆ, ಕೆಲವರು ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ತುಂಬ ಅನುಕೂಲ ಆಗ್ತಿದೆ, ತುಂಬ ಒಳ್ಳೇದಾಗ್ತಿದೆ ಸರ್ ಇದರಿಂದ.
ಓಕೆ, ಯಾಕೆಂದ್ರೆ ನೀವು ಅಟ್ಲೀಸ್ಟ್ ಒನ್ ಟೈಮ್ ಊಟ ಮಾಡಬೇಕು ಅಂದ್ರೆ ಅಟ್ಲೀಸ್ಟ್ ಮೂವತ್ತು ನಲ್ವತ್ತು ರೂಪಾಯಿ ಬೇಕು ತಿಂಡಿಗೆ.
ಹೌದು ಹೌದು, ಬೇಕು ಸರ್, ಐವತ್ತು ರೂಪಾಯಿ ಬೇಕು.
ಇಲ್ಲ ಐವತ್ತು ರೂಪಾಯಿ ಬೇಕು ಬೇಕಾಗುತ್ತೆ.
ಈಗ ಇರೋ ಬಿಸ್ನೆಸ್ಸಲ್ಲಿ ನಮಗೆ ಅದನ್ನು ಹೊಟ್ಟೆ ತುಂಬಿಸ್ಕೊಳಕ್ಕಾಗಲ್ಲ, ಅಷ್ಟು ಪ್ರಾಬ್ಲಮ್ ಇದೆ. ಹಾಗಾಗಿ ಎಲ್ಲ ಬಸ್ಸು ಫ್ರೀ ಬಿಟ್ಬಿಟ್ಟು ನಮ್ಗೆ ಆಟೋಗೆ ಡಿಪ್ ದುಡಿಮೆನೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಹಂಗಾಗಿ ಸ್ವಲ್ಪ ಇದು ತಮಗೆ ತುಂಬ ಅನುಕೂಲ ಆಗ್ತದೆ. ಇಂಥವರೆಲ್ಲ ತುಂಬ ಅನುಕೂಲವಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಫಸ್ಟ್ ಟೈಮ್ ಬಂದಿದೆ ಸರ್.
ಫಸ್ಟ್ ಟೈಮ್ ಬಂದಿರೋದು, ಗೊತ್ತಿರಲಿಲ್ಲ ಇಲ್ಲಿ ಪ್ರಸಾದ ಕೊಡ್ತಾರೆ ಅಂತ.
ಇಲ್ಲ, ನಾವು ಆಟೋರು ಎಲ್ಲಿ ಬೇಕಂದ್ರೆ ಎಲ್ಲಿ ಕೊಡ್ತಾರೆ ಊಟ ಮಾಡ್ಬಿಡ್ತೀವಿ. ಇನ್ನೊಂದು ದೇವ್ರ ಪ್ರಸಾದ.
ಹೌದು. ಸೊ ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ಸರ್ ಇವಾಗ ಈ ತರ ನೀವು ಅಲ್ಲಿ ಎಲ್ಲೋ ಒಂದ್ ಕಡೆ ಡ್ಯೂಟಿ ಬಿದ್ದಿರುತ್ತೆ, ಹೋಗಿರ್ತೀರಾ, ಮತ್ತೆ ಇಲ್ಲಿ ನೀವು ಕಾಸು ಕೊಟ್ಟು ಊಟ ಮಾಡ್ಬೇಕಾಗುತ್ತೆ. ಅಂತ ಟೈಮಲ್ಲಿ ಉಚಿತವಾಗಿ ದೇವರ ಹೆಸರಲ್ಲಿ.
ಹೌದು ಸರ್, ಕಾಸು ಕೊಟ್ಟು ಊಟ ಮಾಡ್ರೆ ನೂರು ರೂಪಾಯಿ ಆಗತ್ತೆ.
ಹಾ
ಏನು ಸಾಲಲ್ಲ, ಹೋಟ್ಲ್ ತುಂಬಾ ಕಾಸ್ಟ್ಲಿ.
ಹಾ
ದೇವ್ರ ಪ್ರಸಾದ ಎಲ್ಲೂ ರೋಡ್ನಲ್ಲಿ ಸಿಗ್ತಾ ತಿನ್ಬಿಡ್ತೀವಿ ಹೊಟ್ಟೆ ತುಂಬಕ್ಕೆ. ಇನ್ನೇನ್ ಮಾಡ್ತೀರಾ ಇಲ್ಲಿ?
ಹೌದು.
ಸರ್, ಇವಾಗ ಹೊರಗಡೆ ಊಟಕ್ಕೆ ಹೋಗ್ತಾ ಇದೆ ಸರ್. ನಾನು ಹೋಟೆಲ್ಗೆ ಫಸ್ಟ್ ಟೈಮ್ ಸರ್ ಬಂದಿರೋದು.
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಬಂದಿದ್ದಾ?
ಡ್ರೈವಿಂಗ್ ಮಾಡೋದು ನಾನು.
ಸೊ ಈ ಊಟಕ್ಕೆ ಹೋಗ್ತಾ ಇದ್ರೆ, ಹೋಟೆಲ್ ಹೋಗ್ತಾ ಇದ್ರೆ ಸೊ ಸೇವ್ ಆಯ್ತು ದುಡ್ಡು ಒಂದು ಐವತ್ತು ರೂಪಾಯಿ.
ಊಟಕ್ಕೆ ಹೋಗ್ತಾ ಇದೆ ಸರ್, ಅದಕ್ಕೆ ನೋಡಿ ಇಲ್ಲೇ ಬಂದೆ ಸರ್. ಸೇವ್ ಆಯ್ತು ಸರ್, ದುಡ್ಡು ಸೇವ್ ಆಯ್ತು.
ಯಾವ ಊರು ನಿಮ್ದು?
ಗುಲ್ಬರ್ಗ ಸರ್.
ಗುಲ್ಬರ್ಗ. ಏನು ಇವತ್ತು ಬಂದಿರೋದಾ ಅಥವಾ ಇಲ್ಲೇ ಇರೋದಾ?
ಇಲ್ಲೇ ಇರೋದು ಸರ್.
ಇಲ್ಲಿ ಏನು ಕೆಲಸ ಮಾಡ್ತೀರಾ?
ಡ್ರೈವಿಂಗ್ ಮಾಡ್ತೀನಿ ಸರ್.
ಓಕೆ, ಸೊ ಎಷ್ಟು ಹೆಲ್ಪ್ ಆಗುತ್ತೆ ಡ್ರೈವರ್ಗಳಿಗೆ? ಎಸ್ಪೆಷಲಿ ನೀವು ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀರಾ, ಈ ತರ ಫ್ರೀಯಾಗಿ ಊಟ ಕೊಡುವಂಥದ್ದು, ಪ್ರಸಾದ ಸಿಗೋಂಥದ್ದು,
ಎಲ್ಲ ಕಡೆ ಹೆಲ್ಪ್ ಆಗುತ್ತೆ ಸರ್, ಓಡಾಡ್ತಿರ್ತೀವಿ, ಹೆಲ್ಪ್ ಆಗುತ್ತೆ ಸರ್, ಹೆಲ್ಪ್ ಇದೆ ಸರ್. ಎಲ್ಲಿರುತ್ತೆ ಅಲ್ಲಿ ಹೋಗ್ತಾ ಇರ್ತೀವಿ ನಾವು.
ಬಡವರಿಗೆಲ್ಲ ತುಂಬಾ ಒಳ್ಳೇದು ಅಂತೀರಲ್ಲ.
ಒಳ್ಳೇದೇ ಸರ್,
ಅಟ್ಲೀಸ್ಟ್ ಊಟದ ಖರ್ಚು ಉಳಿಯುತ್ತೆ ಒಂದಿನದ್ದು.
ಉಳಿತು ಉಳಿತು ಸರ್.
ಇಲ್ಲ ಸರ್, ನಾನು ನಾಲ್ಕು ವರ್ಷದಿಂದ ಇಲ್ಲೇ ಇರೋದು ಗಾಂಧಿನಗರದಲ್ಲಿ.
ಇದೇ ಜಾಗದಲ್ಲಿ.
ಕ್ಯಾಬ್ ಓಡಿಸೋದು. ಪ್ರತಿ ಶನಿವಾರ ಇಲ್ಲಿ ಊಟ ಕೊಡ್ತಾರೆ. ನಾನು ಇವಾಗ ಕಸ್ಟಮರ್ ಬಿಟ್ಬಿಟ್ಟು ಹೋಗ್ತಾ ಇದ್ದೆ, ನೋಡ್ಕೊಂಡು ಹೋದೆ. ಗಾಡಿ ಅಲ್ಲಿ ಕಸ್ಟಮರ್ ಡ್ರಾಪ್ ಮಾಡಿ, ಹೋಟ್ಲಲ್ಲಿ ಡ್ರಾಪ್ ಮಾಡಿ ತಿಂಡಿ ಕೊಡ್ತಾವ್ರೆ. ನಾನು ಇನ್ನೂ ತಿಂಡಿ ಮಾಡಿರಲಿಲ್ಲ, ಕೊಡ್ತಾವ್ರಲ್ಲ ಅಂತ ಬಂದು ಇಲ್ಲೇ ತಿಂಡಿ ಮಾಡ್ತಾ ಇದ್ದೀನಿ
ವಾರ ವಾರ ಏನೇನು ಕೊಡ್ತಾರೆ?
ಸರ್. ಅದು ಐಡಿಯಾ ಇಲ್ಲ.
ಅಲ್ಲ, ನೀವು ಬಂದಾಗೆಲ್ಲ
ನಾವು ನಾವು ಬಂದಾಗೆಲ್ಲ ಬಾತ್ ಇರುತ್ತೆ, ಮೊಸರನ್ನ ಇರುತ್ತೆ, ಸ್ವೀಟ್ ಎಲ್ಲ ಕೊಡ್ತಾರೆ. ಆಮೇಲೆ ಇದು ವರ್ಷಕ್ಕೊಂದ್ಸಲ ಊಟ ಹಾಕ್ತಾರೆ ಜನಕ್ಕೆಲ್ಲ. ಇಲ್ಲಿ ತುಂಬ ಗ್ರ್ಯಾಂಡಾಗಿ ಹಾಕ್ತಾರೆ, ಊಟ ಹಾಕ್ತಾರೆ. ತುಂಬ ಖುಷಿ ಆಗುತ್ತೆ ಸರ್.
ಸರ್, ಎಷ್ಟು ಹೆಲ್ಪ್ ಆಗುತ್ತೆ ನಿಮಗೆ ಡ್ರೈವರ್ ಆಗಿ? ಎಷ್ಟು ಹೆಲ್ಪ್ ಆಗುತ್ತೆ?
ಸರ್, ನಂಗೆ ತುಂಬ ಖುಷಿ ಆಗುತ್ತೆ ಸರ್. ಈ ಥರ ಊಟ ಹಾಕೋದು ನೋಡಿದ್ರೆ. ನಾವು ಗಾಡಿ ಖಾಲಿ ಹೋಗ್ತಾ ಇದ್ರೆ ಗಾಡಿ ನಿಲ್ಸ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ತೀವಿ ಸರ್.
ಏನ್ ಏನು ಆಟೋನಾ ಕ್ಯಾಬಾ?
Cab sir.
ಇವು ಶನಿವಾರ ಶನಿವಾರ ಒಂದು ಎಷ್ಟು ಒಂದು ಇಪ್ಪತ್ತು ವರ್ಷದಿಂದ ಹೆಚ್ಚು ಕಮ್ಮಿ ಮಾಡ್ತಾ ಇದ್ವಿ.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸೆಂಟ್ರಲ್ ಸ್ವಲ್ಪ ಕೊರೋನಾ ಬಂದಾಗ ನಿಲ್ಲಿಸ್ಬಿಟ್ಟಿದ್ವಿ, ಅದಕ್ಕೋಸ್ಕರ ಸ್ವಲ್ಪ ಪ್ರಾಬ್ಲಮ್, I means sponsor ಇಲ್ದಂಗೆ ಆಗ್ಬಿಡ್ತು. ಇವಾಗ ಸ್ವಲ್ಪ ತಿರ್ಗಾ ಸ್ಟಾರ್ಟ್ ಮಾಡ್ಕೊಂಡು ಸ್ವಲ್ಪ ಕಂಟಿನ್ಯೂ ಮಾಡ್ತಾ ಇದ್ವಿ.
ಪ್ರತಿ ಶನಿವಾರ ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ತೀರಾ ಸರ್?
ಹನ್ನೊಂದು ಗಂಟೆ ಇವತ್ತು ಅದೇ ಬಿ ಸಿ ಸಿ ಗಾಡಿ ಬಂದು ನಿಂತಿರೋದಕ್ಕೆ ಒಂದು ಹನ್ನೊಂದು ಲೇಟ್ ಆಗುತ್ತೆ.
ಪ್ರತಿ ಶನಿವಾರ ಏನೇನು ಕೊಡ್ತೀರಾ ಸರ್?
ವಾರ ವಾರ ಒಂದೊಂದು ತಿಂಡಿ, ಖಾರ ಬಾತು, ಅಯ್ಯೋ ಕೇಸರಿ ಬಾತು, ಇಲ್ಲ ಖಾರ ಬಾತು ಏನಾದರೂ ಒಂದು ಮಾಡ್ತೀವಿ.
ವಾರ ವಾರ ಒಂದಿರುತ್ತೆ. ಏನಾದ್ರು ಒಂದು ರೈಸು
ರೈಸ್
ಇದಕ್ಕೆ ದೇವಸ್ಥಾನ ವತಿಯಿಂದ
ಸ್ಪಾನ್ಸರ್ ಯಾರು?
ಸ್ಪಾ ಸ್ಪಾನ್ಸರು ಇರ್ತಾರೆ, ಇಲ್ಲ ದೇವಸ್ಥಾನ ವತಿಯಿಂದನೂ ಮಾಡ್ತೀವಿ.
ಮಾಡ್ತಾರೆ, ಯಾರು ಸ್ಪಾನ್ಸರ್ ಮಾಡ್ತಾರಾ?
ಹಂಗೆ
ಭಕ್ತಾದಿಗಳ ಅಕಸ್ಮಾತ್ ನಿಮ್ಗೆ ಏನಾದ್ರು ಬಂದಿಲ್ಲ ಅಂದ್ರೆ ಅನ್ನದಾನ ಅನ್ನದಾನ ಮಾಡ್ಬೇಕು ಅಂದ್ರೆ ಯಾವ ತರ ಪ್ರೊಸೀಜರ್ ಇರ್ತದೆ ಅಲ್ಲಿ?
ಹೆಂಗಾದ್ರು ಅವರು ಏನ್ ಕೊಡಿಸ್ತಾ ಕೊಡ್ತಾರೆ ಅದು.
ಅಲ್ಲ, ಯಾವ ತರ ಕಾಂಟ್ಯಾಕ್ಟ್ ಮಾಡ್ಬೇಕು ಇಲ್ಲಿ ಬಂದು ಅಂತ?
ನಮ್ಮ ನಂಬರ್ ಇದೆ, ಇಲ್ಲ ಗುರುಸ್ವಾಮಿ ನಂಬರ್ ಇದೆ, ಅವ್ರ ನಂಬರ್ ಕೊಡ್ತೀವಿ, ಅದ್ರಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ.
ಇಷ್ಟೇ ಕೊಡ್ಬೇಕು ಅಂತ ಏನಾದ್ರು ಇದೆಯಾ, ಅಲ್ಲ ಅವ್ರ ಕೈಲಾದಷ್ಟು ಮಾಡ್ಬೋದಾ?
ಹಾ, ಹೆಂಗಾದ್ರು ಎರಡು ಥರನೂ ಇದೆ. ಅವರು ಅವ್ರು ಕೊಟ್ಟಂಗೆ. ಇವಾಗ ನಾವು ಒಂದು ಪಾತ್ರೆಗೆ ಆರೂವರೆ ಸಾವಿರ ಚಾರ್ಜ್ ಮಾಡ್ತೀವಿ, ಇಲ್ಲ ಅಂದ್ರೇನು ಅವ್ರು ಕಮ್ಮಿ ಕೊಟ್ಟಾಗ ಅದಕ್ಕೆ ತಕ್ಕಂಗೆ ಮಾಡ್ಕೊಂಬಿಟ್ಟು.
ಇಲ್ಲ, ಅವರೇ ರೈಸ್ ಏನೋ ಮಾಡ್ಕೊಂಡ್ರೆ ಅಲೌಟ್ ಮಾಡ್ತೀರಾ? ಇಲ್ಲಲ್ಲ, ಆ ಥರ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಬೇಕಾ ಅವ್ರು ರೈಸ್ ಒಬ್ಬೊಬ್ರು ರೈಸ್ ತಂದು ಕೊಟ್ಟವ್ರು ಇವತ್ತು ಬರೀ ರೈಸ್ ಮಾತ್ರ ಆ ಥರ ಕೊಡ್ಬೋದು.
ಆ ಆ ಥರ ಕೊಡ್ಬೋದು, ಅಕ್ಕಿ ಬೇಕಾದ್ರೆ ಕೊಡ್ಬೋದು. ಫುಡ್ ಮಾಡ್ಕೊಬರಂಗಿಲ್ಲ, ಅಕ್ಕಿ ತಂದು ಕೊಟ್ರೆ ತಗೊಳ್ತೀರಾ?
ಅಕ್ಕಿ ಎಣ್ಣೆ ತಗೊಂಡು
ನಮಸ್ಕಾರ, ನಟರಾಜ್ ಅಂತ ನಮ್ಮ ಹೆಸರು.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಇದೆಲ್ಲ ನಮ್ಮ ಸೇವೆ ಮಾಡ್ತಾ ಇದ್ದೀರಾ?
ನಾವು ಇಲ್ಲಿ ಬಂದು ಮೂವತ್ತು ವರ್ಷದಿಂದ ಇದ್ವಿ. ಇದಕ್ಕೆ ಮುಂಚೆ ಅಲ್ಲಿ ಇತ್ತು ಚಂದ್ರಮೌಳೇಶ್ವರ ದೇವಸ್ಥಾನ ಆಯ್ತಾ. ನಮ್ ಗುರುಸ್ವಾಮಿ ಬಂದು ಮಾಧವ ಸ್ವಾಮಿ. ಇದನ್ನ ಇವಾಗ ಎರಡು ಭಾಗ ಮಾಡ್ತೀವಿ. ಒಂದು Malleshwara eighteen class Ayyappa Swami, ಅಲ್ಲಿ ಇದ್ದಾರೆ, ಇಲ್ಲಿ ಇದ್ದಾರೆ.
ವೆಸ್ಟರ್ನ್ eighteen plus
ಇಲ್ಲಿ ಶನಿವಾರ ಶನಿವಾರ ಸೀಸನಲ್ಲಿ ನಾ ನವಂಬರಿಂದ ಜನವರಿ ಫಿಫ್ಟೀನ್ವರೆಗೂ ಕೊಡ್ತೀವಿ ಡೈಲಿ
ಎರಡು ಭಾಗ ಆಗುತ್ತೆ
ಫುಲ್ ಫುಲ್ ಡೇ
ಡೈಲಿ.
ಈಗ ಅಂದ್ರೆ.
ವರ್ಷಕ್ಕೊಂದ್ಸಲ ಏನೋ ಫುಲ್ ಊಟ ಹಾಕ್ತಾರೆ ಅಂತ ಹೇಳಿದ್ರು ಯಾರು.
ಹಾಂ,
ಹ್ಮ್ ಹ್ಮ್
ಅದು ಯಾವ
ಹದಿನಾಲ್ಕು ಗಂಟೆ ಆಯ್ತು ಸರ್.
ಹದಿನಾಲ್ಕು ಜ್ಯೋತಿ ದಿವಸ
ಜ್ಯೋತಿ ಜ್ಯೋತಿ
ಸಂಕ್ರಾಂತಿಗೆ
ಹಾ, ಮಕರ ಸಂಕ್ರಾಂತಿ.
ಬೆಳಗ್ಗೆಯಿಂದ ಸಾಯಂಕಾಲ.
ಸಂಕ್ರಾಂತಿಗೆ ಜ್ಯೋತಿಗೆ ಬೆಳಗ್ಗೆಯಿಂದ ಸಾಯಂಕಾಲ.
ಎಷ್ಟು ಜನ ಬರ್ತಾರೆ ಸರ್ ಅವತ್ತು?
ಹೇಳೋಕ್ಕಾಗಲ್ಲ ಸರ್, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಬೆಳಿಗ್ಗೆ ಟಿಫನ್ ಇರುತ್ತೆ, ಮಧ್ಯಾಹ್ನ ಊಟ, ನೈಟು
ಹಿಂಗೆ ಬೊಫೆಟ್ಟಲ್ಲಿ ಕುತ್ಕೊಂಡು
ಇಲ್ಲ ಟೇಬಲ್, ಮಧ್ಯಾಹ್ನ ಹೊತ್ತು ಟೇಬಲ್ ಊಟ, ಸಾಯಂಕಾಲ ಪ ಇದು ಬರುತ್ತೆ.
ಟೇಬಲ್ ಊಟ.